ಪಾಪ ಮೋದಿ ಸಾಬ್ನೆ ವಾರ್ ರುಕ್ವಾದ್ವಿ ಪಾಪ ಅಂತ ಎಲ್ಲ ಆಡ್ಗಳು ನೋಡ್ತಾ ಇದ್ವಿ. ಯುಕ್ರೇನ್ ವಾರ್ ರುಕ್ವಾದಿ, ಇವತ್ತು ನಮ್ ವಾರ್ ಯಾರು ರುಕ್ವಾದಿ ಪಾಪ? ಪಾಪ ಟ್ರಂಪ್ನೇ ಇಂಡಿಯಾ ಪಾಕಿಸ್ತಾನಕ್ಕೆ ವಾರ್ ರುಕ್ವಾದಿ ಪಾಪ. ಇದು ಹೇಳ್ಬೇಕಿಲ್ಲ ಇವತ್ತು. 11 ವರ್ಷದಿಂದ ಇವ್ರದೇ ಕ್ಯಾಮ್ರಾ, ಇವ್ರದೇ ಟಿವಿ, ಕೋವಿಡ್ ಇದ್ದಾಗ ಇವರೇ ಕಾಣಿಸ್ಕೊಳ್ತಾರೆ, ವಾರ್ ಬಂದಾಗ ಇವರೇ ಕಾಣಿಸ್ಕೊಳ್ತಾರೆ. ಎಲ್ಲಾ ವಿಷಯದಲ್ಲಿ ಮೋದಿ ಬಿಟ್ರೆ ಬೇರೆ ಇದೆಯಾ ದೇಶದಲ್ಲಿ? ಗ್ರಾಮ ಪಂಚಾಯತಿಯಲ್ಲಿ ನೀರು ಬಂದ್ರು ಕೂಡ ಮೋದಿ ಸಾಹೇಬ್ರನ್ನ ತೋರಿಸ್ತೀರಿ ನೀವು. ಆ ಲೆಕ್ಕಕ್ಕೆ ಇವತ್ತು ಮೋದಿ ಅವರ ಎಫೆಕ್ಟ್ ಇದೆ. ಇವತ್ತು ವಾರ್ ಮುಗೀತು, ವಾರ್ ಅಂತ ಸೀಸ್ ಫೈರ್ ಆಗಿದೆ. ಇವತ್ತು ಮತ್ತೆ ಸೆಕ್ಯೂರಿಟಿ ಲ್ಯಾಪ್ಸ್ ಬಗ್ಗೆ ಯಾರು ಕೇಳಬೇಕು? ಕೇವಲ ಪಬ್ಲಿಸಿಟಿಗೆ ಮಾಡ್ತಕ್ಕಂಥ ವಾರ, ಏನ್ ರಾಜಕೀಯಕ್ಕೆ ಮಾಡ್ತಕ್ಕಂಥ ವಾರ, ಯಾತಕ್ಕಾಗಿ ವಾರ ಆಗಿರ್ತಕ್ಕಂಥದ್ದು? ನೀವೇನೋ 22 ನಿಮಿಷದ ಏನ್ ಹೇಳಿದ್ರಲ್ಲ, ಆ ಭಾಷಣಕ್ಕೆ ನಾವ್ ಯಾರು ಒಪ್ಪಕ್ಕೂ ರೆಡಿ ಇಲ್ಲ. It shows you are done this war for what reason? Trump ಅವರು ಅದನ್ನೇ ಇನ್ಸಿಸ್ಟ್ ಮಾಡ್ತಿದ್ದಾರೆ, ನಾನು ಟ್ರೇಡ್ ಬಗ್ಗೆ ಮಾತನಾಡಿದೀನಿ, ಟ್ರೇಡ್ಗೋಸ್ಕರ ಕನ್ವಿನ್ಸ್ ಮಾಡಿದೀನಿ ಅಂತ ಟ್ರಂಪ್ ಅವರು ಹೇಳ್ತಾರೆ. ಇಲ್ಲಿವರೆಗೆ ಮೋದಿ ಸಾಹೇಬ್ರ ವಿರುದ್ಧವಾಗಿ ಏನ್ ಹೇಳಿಲ್ಲ. Pakistan and as well as India become equal ಮಾಡ್ಬಿಟ್ರು ಯಾರು? ಟ್ರಂಪ್ನವರು. ಸೊ 70 ವರ್ಷದ ಸಾಧನೆ, 11 ವರ್ಷದಿಂದ ಇವ್ರದೇ ಕ್ಯಾಮ್ರಾ, ಇವ್ರದೇ ಟಿವಿ, ಕೋವಿಡ್ ಇದ್ದಾಗ ಇವರೇ ಕಾಣಿಸ್ಕೊಳ್ತಾರೆ, ವಾರ್ ಬಂದಾಗ ಇವರೇ ಕಾಣಿಸ್ಕೊಳ್ತಾರೆ. ಎಲ್ಲಾ ವಿಷಯದಲ್ಲಿ ಮೋದಿ ಬಿಟ್ರೆ ಬೇರೆ ಇದೆಯಾ ದೇಶದಲ್ಲಿ? ಗ್ರಾಮ ಪಂಚಾಯತಿಯಲ್ಲಿ ನೀರು ಬಂದ್ರು ಕೂಡ ಮೋದಿ ಸಾಹೇಬ್ರನ್ನ ತೋರಿಸ್ತೀರಿ ನೀವು. ಆ ಲೆಕ್ಕಕ್ಕೆ ಇವತ್ತು ಮೋದಿ ಅವರ ಎಫೆಕ್ಟ್ ಇದೆ. ಮೋದಿ ಅವ್ರು ಬಿಟ್ರೆ what else we have shown last 11 years? We have not spoken the reality of this country. We never want to pose any wrong question, right questions to the government. So in last 11 years everything absolutely is perfect. ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿ ತಪ್ಪು ಇಲ್ಲ, ಏನು ಆಗೇ ಇಲ್ಲ, ಎಲ್ಲದಕ್ಕೂ ಕೇಂದ್ರ ಸರ್ಕಾರ ಪರ್ಫೆಕ್ಟ್ ಇದೆ. ಇದೇ ರೀತಿಯಾದಂತ ಬಿಂಬಿಸ್ತಾನೆ ಹೋಗ್ತಾ ಇದೀರಿ. ಇವತ್ತು ಯಾವ ವಿಷಯ ಚರ್ಚೆ ಮಾಡೋಣ ಆಯ್ತು. ಇವತ್ತು why are we not talking about security lapse? ಇವತ್ತು ವಾರ್ ಮುಗೀತು, ವಾರ್ ಅಂತ ಸೀಸ್ ಫೈರ್ ಆಗಿದೆ. ಇವತ್ತು ಮತ್ತೆ ಸೆಕ್ಯೂರಿಟಿ ಲ್ಯಾಪ್ಸ್ ಬಗ್ಗೆ ಯಾರು ಕೇಳಬೇಕು? ಇಂಟೆಲಿಜೆನ್ಸ್ ನವ್ರ ರಿಪೋರ್ಟ್ ಇದೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ saying that there could be attack on the tourist ಅಂತ ಇದೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ. ಮತ್ತೆ ಇದ್ರ ಬಗ್ಗೆ ಸರ್ಕಾರ ಯಾಕೆ ಸುಮ್ಮನೆ ಕೂತ್ಕೊಂಡಿತ್ತು? ಇದ್ರ ಬಗ್ಗೆ ಯಾರು ಮಾತನಾಡಬೇಕು? ಇದ್ರ ಬಗ್ಗೆ ಎಲ್ಲಿ ಚರ್ಚೆ ಆಗ್ಬೇಕು? ಪುಲ್ವಾಮಾ ಅಟ್ಯಾಕ್ ಇದೇ ರೀತಿ ಆಯ್ತು. ಏನಿದು ಕೇವಲ ಪಬ್ಲಿಸಿಟಿಗೆ ಮಾಡ್ತಕ್ಕಂಥ ವಾರ, ಏನ್ ರಾಜಕೀಯಕ್ಕೆ ಮಾಡ್ತಕ್ಕಂಥ ವಾರ, ಯಾತಕ್ಕಾಗಿ ವಾರ ಆಗಿರ್ತಕ್ಕಂಥದ್ದು? ಇದ್ರ ಬಗ್ಗೆ ಸ್ಪಷ್ಟೀಕರಣ ಬೇಕಲ್ಲ. ಇಡೀ ದೇಶದ ಜನತೆಗೆ ಉತ್ತರ ಕೊಡಬೇಕಿದು. ಇಡೀ ದೇಶಕ್ಕೆ ಜನಕ್ಕೆ ಉತ್ತರ ಕೊಡ್ತಕ್ಕಂಥದ್ದು ಆಗ್ಬೇಕು ವಿನಾವರ್ತು ಏನು ಇವ್ರು ತೊಗೊಂಡಿರ್ತಕ್ಕಂಥದ್ದು, ಇವ್ರು ಮಾಡಿರ್ತಕ್ಕಂಥ ನಿರ್ಣಯಗಳಿಗೆಲ್ಲ ಈ ದೇಶದ ಜನ ಒಗ್ಬೇಕಂತ ಏನಿಲ್ಲಲ್ಲ. ಇವತ್ತು ನಮ್ಮ ದೇಶ ನಡೆಸ್ತಕ್ಕಂಥದ್ದು ಯಾರು? ಟ್ರಂಪ್ನವರು ಇದ್ದಾರೆ. ಇವತ್ತು ಟ್ರಂಪ್ನವರು ಪದೇ ಪದೇ President of America is always asserting, saying that because of him only the war is stop, the ceasefire. ಆಮೇಲೆ ಯಾವ್ದೋ ಆಡ್ಗಳಿದ್ವು, ಪಾಪ ಮೋದಿ ಸಾಬ್ನೆ ವಾರ್ ರುಕ್ವಾದ್ವಿ ಪಾಪ ಅಂತ ಎಲ್ಲ ಆಡ್ಗಳು ನೋಡ್ತಾ ಇದ್ವಿ. ಯುಕ್ರೇನ್ ವಾರ್ ರುಕ್ವಾದಿ, ಇವತ್ತು ನಮ್ ವಾರ್ ಯಾರು ರುಕ್ವಾದಿ ಪಾಪ? ಪಾಪ ಟ್ರಂಪ್ನೇ ಇಂಡಿಯಾ ಪಾಕಿಸ್ತಾನಕ್ಕೆ ವಾರ್ ರುಕ್ವಾದಿ ಪಾಪ. ಇದು ಹೇಳ್ಬೇಕಿಲ್ಲ ಇವತ್ತು. ಎಲ್ಲರೂ ಹೋಗಿ ಹೇಳ್ಬೇಕಲ್ಲ ಮನೆಗೆ, ಪಾಪ ಆಜ್ ಟ್ರಂಪ್ ಸಾಬ್ನೆ ವಾರ್ ರುಕ್ವಾದಿ, ಇಂಡಿಯಾ ಪಾಕಿಸ್ತಾನ ಕಾ ವಾರ್ ಪಂಪ್ ಟ್ರಂಪ್ ಮಿನಿಸ್ಟರ್ ರುಕ್ವಾದಿ ಪಾಪ. ಆಮೇಲೆ ಮೋದಿ ಸಾಹೇಬ್ರು ಮೂರು ಹೇಳ್ಕೊಟ್ಟಾರ ನಮಗೆ, trade and talk, water and blood, ಆಮೇಲೆ ಇನ್ನೊಂದು ಟಾಕ್ ಅಂಡ್ ಟ್ರೇಡ್. ಇವು ಮೂರು ನಡೆಯೋದಿಲ್ಲ ಅಂತ ಇದೆ ನಮ್ಗೆ. ಲಾಸ್ಟಿಗೆ ಅವ್ರು ಹೇಳಿರ್ತಕ್ಕಂಥ ಮಾತುಗಳಲ್ಲಿ ಏನನ್ನ ಇದೆಯೇನ್ರಿ? ಒಂದ್ ದಿವಸ ಮೊದಲೇ ರೆಕಾರ್ಡ್ ಮಾಡಿರ್ತಕ್ಕಂಥದ್ದು ವಿಡಿಯೋ ನಾವು ನೋಡ್ಬೇಕಂತಂದ್ರೆ, ಈ ದೇಶದ ಯುವಕರು, ಬಿಜೆಪಿ ಯುವಕರಲ್ಲಿ ಮನವಿ ಮಾಡ್ಕೊಳ್ತೀನಿ, ಈ ದೇಶದ ಪ್ರಧಾನಮಂತ್ರಿಯವರು 11 ವರ್ಷ ಆಯ್ತು ಒಂದು ಪ್ರೆಸ್ ಮೀಟ್ ಮಾಡಲ್ಲ. ಅದು 8ನೇ ತಾರೀಕು ಆಗಿರ್ತಕ್ಕಂಥ ಪ್ರೆಸ್ ಮೀಟ್ 7ನೇ ತಾರೀಕು ರೆಕಾರ್ಡಿಂಗ್ ಆಗಿರ್ತಕ್ಕಂಥದ್ದು ಬರ್ತದೆ. ಪ್ರಧಾನಮಂತ್ರಿಯವರು ಪ್ರೆಸ್ ಮೀಟ್ ನಡೀತಾ ಇದೆ, ರೆಕಾರ್ಡೆಡ್ ಪ್ರೆಸ್ ಮೀಟ್ ನಡೀತಾ ಇದೆ. ಅಲ್ಲಿ ಮತ್ತೆ ದಿನ ಪಾಕಿಸ್ತಾನ ಅವರು ಅಟ್ಯಾಕ್ ಮಾಡ್ತಾ ಇದ್ದಾರೆ. ಏನಿದು? ಏನು ಭಾಷಣಗಳು ಏನಿಲ್ಲ. ಅಲ್ಲಿ ಹೋಗಿ ಬಿಹಾರಿಗೆ ಹೋಗಿ ಪಾಕಿಸ್ತಾನ ಮುಗಿಸ್ಬಿಡ್ತೀವಿ, ಮುಗಿಸ್ಬಿಟ್ಟಿದ್ವಿ. ಇವತ್ತು ಕೂಡ ಅದೇ ಹೇಳ್ತಾ ಇದಾರಲ್ಲ. We are only questioning Mister Modi Sahab, what was the genuine reason to have a ceasefire? ನೀವೇನು 22 ನಿಮಿಷದ ಏನ್ ಹೇಳಿದ್ರಲ್ಲ, ಆ ಭಾಷಣಕ್ಕೆ ನಾವ್ಯಾರು ಒಪ್ಪಕ್ಕೂ ರೆಡಿ ಇಲ್ಲ. It shows you are done this war for what reason? ಆಯ್ತು, ಆ ಪೆಹಲ್ಗಾಮ್ನಲ್ಲಿ ಹೊಡೆದಿರ್ತಕ್ಕಂಥ ಟೆರರಿಸ್ಟ್ ಯಾರನ್ನ ಸಿಕ್ಕಿದಾರೆ ಇಲ್ಲಿವರೆಗೆ? ಇಲ್ಲಿವರೆಗೆ ಹುಡುಕಿದೀರಾ ನೀವು? ಇಲ್ಲಿಗೆ ಯಾರನ್ನ ಹುಡುಕಿದೀರಾ? ಏನಾಗಿದೆ? So that's why this is a larger issue ಇದೆ. ಟ್ರಂಪ್ ಅವರು ಅದನ್ನೇ ಇನ್ಸಿಸ್ಟ್ ಮಾಡ್ತಿದ್ದಾರೆ, ನಾನು ಟ್ರೇಡ್ ಬಗ್ಗೆ ಮಾತನಾಡಿದ್ದೀನಿ, ಟ್ರೇಡ್ ಗೋಸ್ಕರ ಕನ್ವಿನ್ಸ್ ಮಾಡಿದೀನಿ ಅಂತ ಟ್ರಂಪ್ ಅವರು ಹೇಳ್ತಾರೆ. ಇಲ್ಲಿವರೆಗೆ ಮೋದಿ ಸಾಹೇಬ್ರ ವಿರುದ್ಧವಾಗಿ ಏನ್ ಹೇಳಿಲ್ಲ. ಇಲ್ಲಿವರೆಗೆ ಮೋದಿ ಸಾಹೇಬ್ರ ವಿರುದ್ಧವಾಗಿ ಏನ್ ಹೇಳಿಲ್ಲ ಅಂದ್ರೆ ಅರ್ಥ ಏನು? ಟ್ರೇಡ್ಗೋಸ್ಕರ ನಾವು ಒಪ್ಕೊಂಡಿದೀವ್ಯಾ? ಯಾವ್ದು ಉತ್ತರ ಸರಿ? And more than anything else, I spoken both the great nations. Now today Pakistan and as well as India become equal ಮಾಡ್ಬಿಟ್ರು ಯಾರು? ಟ್ರಂಪ್ನವರು. ಸೊ 70 ವರ್ಷದ ಸಾಧನೆ ಏನಂತಂದ್ರೆ, today American president has equated India and Pakistan same platform. He spoke saying this words, the great two nations, India and Pakistan ಅಂತ ಹೇಳಿ. ಇವತ್ತು ಇಡೀ ದೇಶ, ಇಡೀ ಪ್ರಪಂಚಕ್ಕೆ ಇದು ಟೆರರಿಸ್ಟ್ ಫ್ಯಾಕ್ಟರಿ ಆಗಿರ್ತಕ್ಕಂಥದ್ದು ಪಾಕಿಸ್ತಾನ ಪ್ರತಿಯೊಬ್ಬರಿಗೂ ಗುರ್ತಿದೆ. ಇವತ್ತು ಅಮೆರಿಕದ ಏರ್ ಬೇಸ್ ಅಲ್ಲೇ ಇದೆ, ಇದೆಲ್ಲರಿಗೂ ಗುರ್ತಿದೆ. ಇವತ್ತು IMF funding ಅಲ್ಲಿಂದನೇ ಆಗ್ತಾ ಇದೆ. ಇವತ್ತು ನಮ್ಮ ನೀತಿಗಳು, ಪಾಲಿಸಿ ಬಗ್ಗೆ ಯಾರನ್ನ ಚರ್ಚೆ ಮಾಡಬೇಕಾ ಬೇಡ? ಅದಕ್ಕೆ ನಾನು ಇದನ್ನ ಸಂಪೂರ್ಣವಾಗಿ ಜಾಸ್ತಿ ಇದನ್ನ ಪ್ರೆಸ್ ಮೀಟ್ ಎಳೆಯಲಿಕ್ಕೆ ಹೋಗೋದಿಲ್ಲ. ಇವತ್ತು ರಾಹುಲ್ ಗಾಂಧಿ ಅವರು ಸಮರ್ಪಕವಾಗಿ ಬಹಳ ನೀಟಾಗಿ ಇವತ್ತು ಸರ್ಕಾರಕ್ಕೆ ಪ್ರಶ್ನೆ ಕೇಳಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ ಬರ್ದಿದ್ದಾರೆ, ನೀವು ಬನ್ನಿ ಪಾರ್ಲಿಮೆಂಟ್ ಇದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ ಒತ್ತಡ ಇದೆ, ನೀವು ಕೂಡಲೇ ಪಾರ್ಲಿಮೆಂಟ್ ಕರೀರಿ, ಅಲ್ಲಿ ಬಂದ್ಬಿಟ್ಟು ದಯವಿಟ್ಟು ಉತ್ತರವನ್ನು ಕೊಡಬೇಕಂತ ತಮ್ಮ ಮುಖಾಂತರ ಅವ್ರಿಗೆ ಮನವಿಯನ್ನು ಮಾಡ್ತಾರೆ.